ಸಕಲೇಶ್ವರ ಬಳಿ Chintamani ಕೆಎಸ್ಸಾರ್ಟಿಸಿ ಬಸ್ ಗ್ಯಾಸ್ ಟ್ಯಾಂಕರ್ ನಡುವೆ ಡಿಕ್ಕಿ, 30 ಜನರಿಗೆ ಗಂಭೀರ ಗಾಯ, 15 ಮಂದಿಗೆ ತೀವ್ರ ಗಾಯವಾಗಿದೆ. ಹಾಸನ ಜಿಲ್ಲೆಯ ಸಕಲೇಶಪುರ ಬಳಿ ಚಿಂತಾಮಣಿಯ ಕೆಎಸ್ಸಾರ್ಟಿಸಿ ಬಸ್ ಮತ್ತು ಗ್ಯಾಸ್ ಟ್ಯಾಂಕರ್ ನಡುವೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ 30 ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿದ್ದು, ಇನ್ನು 15 ಜನ ಪ್ರಯಾಣಿಕರಿಗೆ ತೀವ್ರ ಅಸ್ವಸ್ಥರಾಗಿದ್ದಾರೆ. Chintamani ಡಿಪೋಗೆ ಸೇರಿರುವ ಕೆಎಸ್ಸಾರ್ಟಿಸಿ ಬಸ್ ಚಿಂತಾಮಣಿಯಿಂದ ಧರ್ಮಸ್ಥಳಕ್ಕೆ ತೆರಳುತ್ತಿದ್ದು, ಹಾಗೆಯೇ ಗ್ಯಾಸ್ ಟ್ಯಾಂಕರ್ ಮಂಗಳೂರಿನಿಂದ ಬೆಂಗಳೂರಿಗೆ ತೆರಳುವ ವೇಳೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಬಸ್ನಲ್ಲಿದ್ದ 30ಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಾಯಗಳಾಗಿದೆ. ಉಳಿದ 15 ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ. ಸಕಲೇಶಪುರದಿಂದ ಧರ್ಮಸ್ಥಳಕ್ಕೆ ತೆರಳುತ್ತಿದ್ದ ಸಾರಿಗೆ ಬಸ್ ಅತಿ ವೇಗದಿಂದ ಓವರ್ಟೇಕ್ ಮಾಡಲು ಹೋಗಿ ಮಂಗಳೂರು ಕಡೆಯಿಂದ ಬೆಂಗಳೂರು ಕಡೆ ಬರುತ್ತಿದ್ದ ಗ್ಯಾಸ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದಿದೆ ಎನ್ನಲಾಗಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡವರನ್ನ ಹಾಸನ ಮತ್ತು ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಇತರೆ ಗಾಯಾಳುಗಳಿಗೆ ಸಕಲೇಶಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮುಸ್ತು. ಮೊಬೈಲ್ ಇದೆ, ಬರ್ತೀನಿ. ಏ, ಎಲ್ಲ ಹತ್ಬೇಡಿ, ಎಲ್ಲ ಹತ್ಬೇಡಿ, ಸಾಕು. ಇರ್ಲಿ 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 ಅಮ್ಮ, ಏನಾಗಲ್ಲ ಏನಾಗಲ್ಲ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ. ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ ವಿಶ್ವ, ಗಾಡಿಲಿ ಯಾರಿದಾರ?
ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ. Right right.